ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಎಲ್ಲರೂ ಬದುಕಲ್ಲೂ ಖುಷಿ, ಸಂತೋಷ, ಸಂಭ್ರಮ ಮನೆ ಮಾಡಲಿ ಅಂತ ಕೇಳ್ಕೊತಾ ಈ ವರ್ಷದ ಕೊನೆ ವಿಡಿಯೋ. ನೆಕ್ಸ್ಟು ನಾವು 24 ಕಳೆದು 25ನೇ ವರ್ಷಕ್ಕೆ ಕಾಲಿಡ್ತಾ ಇದ್ವಿ. ಎಲ್ಲರ ಬದುಕಲ್ಲೂ ಖುಷಿ ತುಂಬಿರಲಿ ಅಂತ ಹಾರೈಸ್ತಾ ನನ್ನ ಚಾನಲ್ ಮೂಲಕ ಒಂದಷ್ಟು ಹೊರಗಡೆ ಬಣ್ಣ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ರಂಗೋಲಿ ಹಾಕೋಣ ಅಂತ ಒಂದಷ್ಟು ಬಣ್ಣಗಳನ್ನ ತಂದಿದ್ದೀನಿ. ಅದನ್ನು ಕೂಡ ಮಿಕ್ಸ್ ಮಾಡ್ಕೊತೀನಿ. ಒಂದು ಸಣ್ಣದಾಗಿ ಒಂದು ಕೇಕ್ ತಂದಿದ್ದೀವಿ. ಮಕ್ಕಳು ಎಲ್ಲ ನಾವು 12 ಗಂಟೆಗೆ ಕಟ್ ಮಾಡೋಣ ಅಂತ ಅನ್ಕೋತಾ ವಿಡಿಯೋ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಬನ್ನಿ, ಇವಾಗ ಹೊರಗಡೆ ಎಲ್ಲ ಕ್ಲೀನಾಗಿ ತೊಳೆದು ನಾನು ಒಂದಷ್ಟು ರಂಗೋಲಿನ ಹಾಕ್ತೀನಿ. ಮತ್ತು ಪ್ರೀತುನು ಟೆನ್ನಿಸ್ ಮುಗಿಸ್ಕೊಂಡು ಬರಬೇಕು. ಅವನೆಲ್ಲ ಬಂದಾದಮೇಲೆ ಏನೇನಾಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಒಂದು 4 ಕಲರ್ ಅಷ್ಟೇ ತಂದಿರೋದು ನಾನು, ಅಂದರೆ ಪಿಂಕ್ ಜಾಸ್ತಿ ತಂದಿದ್ದೀನಿ. ಈ ಥರ ಬಟ್ಲುಗಳು ತಗೊಂಡಿದ್ದೀನಿ. ಬಟ್ಲುಗಳಿಗೆ ಹಾಕ್ಕೊಂಡ್ರೆ ಬಣ್ಣ ಕೆಳಗಡೆ ಚೆಲ್ಲಲ್ಲ, ಹಂಗಾಗಿ ಈ ಥರದ ಇದನ್ನು ತಗೊಂಡು ಮಿಕ್ಸ್ ಮಾಡ್ಕೋತೀನಿ. ಅಂದರೆ ಜಾಸ್ತಿ ರಂಗೋಲಿ ಹಾಕಲ್ಲ, ಜಾಸ್ತಿ ರಂಗೋಲಿ ಹಾಕ್ಬಿಟ್ರೆ ಬಣ್ಣ ಕಲರ್ಫುಲ್ಲಾಗಿ ಕಾಣಿಸಲ್ಲ, ಒಂಥರ ಲೈಟ್ ಕಲರಲ್ಲಿ ಕಾಣಿಸ್ಬಿಡುತ್ತೆ. ಹಂಗಾಗಿ ಒಂದು ಸ್ವಲ್ಪ ಹಾಕ್ಕೊಂಡು ಒಂದು ಗ್ರೀನ್ ಕಲರ್ ತಂದಿದ್ದೀನಿ. ಇನ್ನೊಂದು ಯೆಲ್ಲೋ ಕಲರು, ಇದು ರಾಮ ಗ್ರೀನು. ಇದು 2 ಪ್ಯಾಕೆಟ್ ತೊಗೊಂಡಿದ್ದೀನಿ, ಜಾಸ್ತಿ ಹಾಕಲ್ಲ ಇದನ್ನು, ಹಾಗಾಗಿ 2 ತೊಗೊಂಡಿದ್ದೀನಿ. ಇನ್ನೊಂದು ಗ್ರೀನ್, 2 ಮಿಂಚು ಪ್ಯಾಕೆಟ್ ತೊಗೊಂಬಂದಿದ್ದೀನಿ. ಅದು ಮೇಲ್ಗಡೆ ರಂಗೋಲಿ ಎಲ್ಲನೂ ಹಾಕ್ಬಿಟ್ಟು ಅದ್ರ ಮೇಲೆ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಈಗ ಆಯಿತು. ಇದು ಸ್ವಲ್ಪ ಸ್ವಲ್ಪ ರಂಗೋಲಿ ಹಾಕೋತೀನಿ. ಹೊರಗಡೆ ನಮ್ಮ ಸ್ವೀಟಿ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾಯಿದ್ದಾಳೆ. ವಾಯ್ಸ್ ಓವರ್ ಕೊಡಬೇಕಾಗ್ತದೆ ಅಂತ ಅಂದ್ಕೊಂಡು ಡೈರೆಕ್ಟ್ ವಾಯ್ಸಲ್ಲಿ ಮಾಡ್ತಾಯಿದ್ದೀನಿ. ಆದರೂ ಅವಳು ಸಿಕ್ಕಾಪಟ್ಟೆ ಕ್ವಾಟ್ಲೆ ಕೊಡ್ತಾಳೆ ನನಗೆ. ಹಿಂಗೆ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟು ಬಣ್ಣನ ತುಂಬೋದು. ಜಾಸ್ತಿ ರಂಗೋಲಿ ಹಾಕ್ಬಿಟ್ರೆ ಏನಾಗ್ಬಿಡುತ್ತೆ ಅಂತಂದರೆ ಕಲರ್ ಕಾಣಿಸಲ್ಲ ಜಾಸ್ತಿ. ಹಂಗಾಗಿ ಅವಳು ಸ್ವೀಟಿ ವಾಯ್ಸ್ ಮಾಡ್ತಿದ್ದಾಳೆ, ಇಗ್ನೋರ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ನಡೀರಿ, ನೆಕ್ಸ್ಟು ಅದೆಲ್ಲ ತೊಳೆದು ಆಮೇಲೆ ರಂಗೋಲಿ ಹಾಕುವಾಗ ನಿಮಗೆ ಸಿಗ್ತೀನಿ ನಾನು. ನೋಡಿ, ಈ ರೀತಿ ಹಾಕಿದ್ದೀವಿ ರಂಗೋಲಿ. 15ರಿಂದ 8. ಅಮೂಲ್ಯ ಅಲ್ಲಿ ಹ್ಯಾಪಿ ನ್ಯೂ ಇಯರ್ ಅಂತ ಬರೀತಾ ಇದ್ದಾಳೆ. ತುಳಸಿ ಕಟ್ಟೆ ಹತ್ರ ಹಾಕಿಲ್ಲ, ತುಳಸಿ ಕಟ್ಟೆ ಹತ್ರ ಹಾಕ್ಬೇಕು. ಸಣ್ಣದಾಗಿ ಒಂದು ಹಾಕ್ತೀನಿ, ಅಲ್ಲಿ ಜಾಗ ಇಲ್ಲ, ಸಣ್ಣದಂತ ಹಾಕ್ಬೇಕು. ಅಲ್ಲಿ ರಂಗೋಲಿ ಹಾಕ್ಕೊಡ್ತೀನಿ, ಬಣ್ಣ ಹಚ್ತೀಯ ಅಮೂಲ್ಯ ನೀನು? ಹ್ಞೂ ಆಯಿತಾ? ನಾನು ಮಿಂಚಾಕ್ತೀನಿ.
ಹಾಂ.
ಎಷ್ಟು ಸಿಲ್ವರ್ ಕಲರ್ ತಗೊಂಬಂದಿದ್ದೀನಿ, ಗಾಳಿಗೆ ತೂರ್ತೈತೆ. ಬಿಟ್ಬಿಡ್ತಾಯ್ತಾ?
ಹ್ಞೂ.
ಕಾಣಿಸ್ತೈತಾ ವಿಡಿಯೋದಲ್ಲಿ?
ಸ್ವಲ್ಪ ಸ್ವಲ್ಪ ಕೆಳಗೆ ಬಕ್ಕೊಂಡಾಕಮ್ಮ.
ತೂರ್ತೈತಲ್ವಾ?
ಹ್ಞೂ.
ಗಾಳಿ ಬರ್ತಾ
ಈ ಕಡೆ ಈ ಕಡೆ ಸೈಡ್ ಹಾಕಿ, ಕೆಳಗೆ.
ಈ ಕಡೆಗೆ.
ಕೆಳಗೆ.
ಒಂದೇ ಪ್ಯಾಕೆಟ್ ಸಾಕಾಗಿತ್ತು ಅನ್ಸುತ್ತೆ, ನಾನು ಎರಡು ತಗೊಂಬಂದ್ಬಿಟ್ಟೆ.
ಹ್ಞೂ, ಇಲ್ಲಾಕಿ. ಸಾಕು.
ಮಿಂಚು ಹಾಕಿದ್ಮೇಲೆ ನೋಡಿ ಈ ಥರ ಕಾಣಿಸ್ತೈತೆ. ಬೇಡ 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 ಅಂತೈತೆ ರಂಗೋಲಿ.
ಎಲ್ಲಿ ತಂದಿದ್ದು ನಾವು ಹ್ಯಾಪಿ ನ್ಯೂ ಇಯರ್ ಕೇಕಲ್ಲಿ? ಚೆನ್ನಾಗಿದೆ ಟೇಸ್ಟ್.
ನನ್ನ ಬರ್ಡೇಗೆ ಇದೇ ಕೇಕ್ ಕಟ್ ಮಾಡಿದ್ದು.
ಏಯ್, ಮುಚ್ಚು ಬಾಯಿ. ಜಾಸ್ತಿ ತಿನ್ಬಿಡಿದ್ರೆ ಅರ್ಧ ಕೇಕ್ ನಾನೇ ತಿಂತೀನಿ.
ಸೆಲೆಕ್ಷನ್ ಯಾವ ಥರ ನಮ್ಮದು.
Happy birthday to you, 2025. Happy birthday to you, to you. ನೀನು ಆಫ್ ಮಾಡಿ ಸಾಂಗ್ನ.
ಈ ಸಾಂಗ್ ಚೆನ್ನಾಗಿದೆ.
ಅಮ್ಮನಿಗೆ ಪ್ರೀಮಿಯಂ.
ಜಾತ್ರೆ ಥರ ಆದ್ರೆ ಸಾಂಗ್ ಕೇಳೋದು ಫಸ್ಟ್.
ಆಯ್ತಾ ಇಲ್ಲ.
ಯಾಕೆ
ಹ್ಯಾಪಿ ನ್ಯೂ ಇಯರ್.
ಯಾಕೆ ಯಾಕೆ?
ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನೀನು ವಿಶ್ ಮಾಡಿ.
Happy new year. Shut ಪಡ್ಡಡು.
Cut ಮಾಡ್ಲಾ?
ಅಪ್ಪ.
ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ನಿಂಗು. ಹಂಗೆ ಬಾ.
Happy new year.
ಚೆನ್ನಾಗಿದೆ.
Chocolate flavour ಚೆನ್ನಾಗಿದೆ.
ಸೂಪರ್ ಆಗೈತೆ. ಒಂದು ಫೋಟೋನು ತಗೊಳ್ಳಿಲ್ವಲ್ಲ. ಇಷ್ಟೇ ಇವತ್ತಿನ vlog. Special chapati chicken gravy. Video ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ನಾಳೆ 2025 ಹೊಸ ದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.